ಶುಭೋದಯ ಮಕ್ಕಳೇ. ಪೂರ್ವಕ ಪಾಠ-3 ಕಾಮನಬಿಲ್ಲು. ಇದು ಪದ್ಯ ಪಾಠ ಒಂದ್ಸಲ ಓದ್ಬಿಡೋಣಂತೆ. ರವಿಯದು ಹೊರಟನು ಪಡುವಣಕ್ಕೆ, ತಾಯಿಯ ಮನೆಯನು ಸೇರಲಿಕ್ಕೆ. ಸಂಜೆಯ ಹೊತ್ತಿನ ಹೂ ಬಿಸಿಲು, ಕಣ್ಣಿಗೆ ಹಿಗ್ಗಿನ ಅಂದದ ಹೊನಲು. ಬಿಳಿತೆರೆ ಮೋಡದ ಅಂಚಿನಲಿ ಹನಿಮಳೆ ಬೀಳುವ ಹೊತ್ತಿನಲಿ ತುಂತುರು ಹನಿಗಳು ಬೀಳುತ್ತಿವೆ, ಕಾಮನ ಬಿಲ್ಲನ್ನು ಮೂಡಿಸಿವೆ. ಕಾಮನ ಬಿಲ್ಲನು ನೋಡಲ್ಲಿ, ಮಡಿದಿಹ ಬಿಲ್ಲದು ಮುಗಿಲಲ್ಲಿ. ಕಿತ್ತಳೆ ಕೇಸರಿ ಹಳದಿ ಕೆಂಪು ನೀಲಿ ಕಂದು ನೇರಳೆ ತಂಪು. ನೆಲಕ್ಕೂ ಮುಗಿಲಿಗೂ ಮುಟ್ಟಿಹುದು, ಕಣ್ಣಿಗೆ ಹಬ್ಬವ ತಂದಿಹುದು. ಸೂರ್ಯನು ಮುಳುಗಿದ ಕತ್ತಲು ಬಂದಿತು, ಮೋಡವು ಚದುರಿತು ಮಳೆಯೂ ನಿಂತಿತು. ಮರೆಯಲಿ ಓಡಿತು ಕಾಮನಬಿಲ್ಲು, ಕಾಣದಾಯಿತು ಮಾಯದ ಬಿಲ್ಲು. ಕಾಮನಬಿಲ್ಲು ಪದ್ಯ ಬರ್ದಿರೋರು ನಿಂಗಣ್ಣ ಕುಂಟಿ. ಕಾಮನಬಿಲ್ಲು ನೋಡಿದಿರಲ್ಲ, ಮೋಡದಲ್ಲಿ ಏಳು ಬಣ್ಣಗಳಲ್ಲಿ ನಮಗೆ ಮಳೆ ಬಿದ್ದಾಗ ಕಾಣುತ್ತೆ. ಅದ್ರ ಬಗ್ಗೆ ಪದ್ಯ ನೋಡೋಣ. ರವಿಯದೋ ಹೊರಟನು ಪಡುವಣಕ್ಕೆ. ರವಿ ಅಂದರೆ ಸೂರ್ಯ, ಹೊರಟನು ಅಂದರೆ ಹೋದ. ಇಲ್ಲಿಗೆ ಪಡುವಣ ಅಂದರೆ ಪಶ್ಚಿಮ ದಿಕ್ಕಿಗೆ ಹೋಗ್ತಾ ಇದ್ದಾನೆ. ಬೆಳಿಗ್ಗೆ ಹುಟ್ಟತಾನೆ, ಸಾಯಂಕಾಲ ಮುಳುಗ್ತಾನೆ. ಇಲ್ಲಿ ಹುಟ್ಟೋದು ಪೂರ್ವ ದಿಕ್ಕು, ಮುಳುಗೋದು ಪಶ್ಚಿಮ ದಿಕ್ಕು. ಪಡುವಣ ಅಂದರೆ ಪಶ್ಚಿಮಕ್ಕೆ ಹೋಗ್ತಾ ಇದ್ದಾನೆ. ತಾಯಿಯ ಮನೆಯನ್ನು ಸೇರಲಿಕ್ಕೆ, ತನ್ನ ಮನೆ ತಾನು ಸೇರಕ್ಕೆ ಹೋಗ್ತಾ ಇದ್ದಾನಂತೆ. ಸಂಜೆಯ ಹೊತ್ತಿನ ಹೂ ಬಿಸಿಲು, ಕಣ್ಣಿಗೆ ಹಿಗ್ಗಿನ ಅಂದದ ಹೊನಲು. ಈಗ ಸಾಯಂಕಾಲ ಸೂರ್ಯ ಮುಳುಗೋ ಹೊತ್ತು ಅಂದರೆ ಹೂ ಬಿಸಿಲು ಅಂದರೆ ನಾವು ತಾಳ್ಕೋಬಹುದು, ಚೆನ್ನಾಗಿ ಅನಿಸುತ್ತೆ ಸಾಯಂಕಾಲ ಹೊರಗಡೆ ಓಡಾಡೋಕ್ಕೆ, ಆ ಥರ ಬಿಸಿಲಿದೆ. ಕಣ್ಣಿಗೆ ಹಿಗ್ಗಿನ ಅಂದದ ಹೊನಲು. ಸಾಯಂಕಾಲ ಹೊರಗೆ ಓಡಾಡಬೇಕು ಅಂದರೆ ನಮಗೆ ಮನಸ್ಸಿಗೂ ಖುಷಿ, ಕಣ್ಣಿಗೂ ಹಿಗ್ಗಾಗುತ್ತೆ. ಬಿಳಿತೆರೆ ಮೋಡದ ಅಂಚಿನಲ್ಲಿ ಹನಿಮಳೆ ಬೀಳುವ ಹೊತ್ತಿನಲ್ಲಿ. ಹೆಂಗಿದೆ ಸಾಯಂಕಾಲ? ಬಿಳಿತೆರೆ ಮೋಡದ ಅಂಚಿನಲ್ಲಿ, ಮೋಡದಲ್ಲಿ ಬಿಳಿಯಾದ ತೆರೆ ತೆರೆಯಾದ ಮೋಡ ಕಾಣ್ತಾ ಇದೆ. ಅದರ ಅಂಚಿನಲ್ಲಿ ಹನಿಮಳೆ ಬೀಳುವ ಹೊತ್ತಿನಲ್ಲಿ ಅಲ್ಲೇನು ಮಾಡ್ತಾ ಇದೆ? ಸಣ್ಣಗೆ ಮಳೆ ಹನಿತಾ ಇದೆ. ಆ ಹೊತ್ತಿನಲ್ಲಿ ಏನಾಯಿತು? ತುಂತುರು ಹನಿಗಳು ಬೀಳುತ್ತಿವೆ, ಕಾಮನ ಬಿಲ್ಲನ್ನು ಮೂಡಿಸಿವೆ. ತುಂತುರು ಹನಿ ಅಂದರೆ ಸಣ್ಣಗೆ ನಿಧಾನಕ್ಕೆ ಮಳೆ ಬರ್ತಾ ಇರುತ್ತೆ. ಸೂರ್ಯನ ಬಿಸಿಲು ಆ ಮಳೆ ಹನಿ ನೀರಿನ ಮೇಲೆ ಬಿದ್ದು ಪ್ರತಿಫಲನಗೊಂಡು ನಮಗೆ ಕಾಮನಬಿಲ್ಲು ಆಗುತ್ತೆ. ಅವಾಗೇನಾಯಿತು? ಕಾಮನ ಬಿಲ್ಲನ್ನು ಮೂಡಿಸಿದೆ. ಈ ಕಡೆ ಮಳೆ ಬರ್ತಾ ಇದೆ, ಸೂರ್ಯ ಮುಳುಗ್ತಾ ಇರೋ ಸಣ್ಣಗೆ ಬಿಸಿಲಿದೆ. ಆ ಬಿಸಿಲು ನೀರಿನ ಮೇಲೆ ಬಿದ್ದು ಕಾಮನಬಿಲ್ಲು ಆಕಾಶದಲ್ಲಿ ಮೂಡಿದೆ. ಕಾಮನ ಬಿಲ್ಲನ್ನು ನೋಡಲ್ಲಿ ಮಡಿದಿಹ ಬಿಲ್ಲದು ಮುಗಿಲಲ್ಲಿ. ಕಾಮನಬಿಲ್ಲ ನೋಡಬೇಕು, ನಮಗೆ ತುಂಬ ಖುಷಿ ಆಗುತ್ತೆ. ಅದೆಲ್ಲಿದೆ? ಮುಗಿಲು ಅಂದರೆ ಆಕಾಶದಲ್ಲಿದೆ ಕಾಮನಬಿಲ್ಲು. ಕಿತ್ತಳೆ ಕೇಸರಿ ಹಳದಿ ಕೆಂಪು ನೀಲಿ ಕಂದು ನೇರಳೆ ತಂಪು. ಅದರಲ್ಲಿ ಏನಿದೆ? ಸಪ್ತವರ್ಣಗಳಿರುತ್ತೆ. ಕಿತ್ತಳೆ ಇದೆ, ಕೇಸರಿ ಇದೆ, ಹಳದಿ ಇದೆ, ಕೆಂಪಿದೆ, ನೀಲಿ ಇದೆ, ಕಂದು ಇದೆ, ನೇರಳೆ ಬಣ್ಣ ಇದೆ. ನೀವೆಲ್ಲ ನೋಡಿದ್ದೀರಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಕಾಮನಬಿಲ್ಲು. ನೆಲಕ್ಕೂ ಮಿಗಿಲಿಗೂ ಮುಟ್ಟಿಹುದು, ಕಣ್ಣಿಗೆ ಹಬ್ಬವ ತಂದಿಹುದು. ಕಾಮನಬಿಲ್ಲು ಎಷ್ಟು ದೊಡ್ಡದಾಗಿ ಮೂಡಿದೆ ಅಂದರೆ ಭೂಮಿಗೂ ಮತ್ತು ಆಕಾಶಕ್ಕೂ ಒಂದೇನೋ ಅನ್ನೋಂಗೆ ದೊಡ್ಡದಾದ ಕಾಮನಬಿಲ್ಲು ಅಲ್ಲಿ ಉಂಟಾಗಿದೆ. ಕಣ್ಣಿಗೆ ಹಬ್ಬವ ತಂದಿಹುದು, ನಮಗೆ ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ ಕಣ್ಣಿಗೆ. ಸೂರ್ಯನು ಮುಳುಗಿದ, ಕತ್ತಲು ಬಂದಿತು, ಮೋಡವು ಚದುರಿತು, ಮಳೆಯು ನಿಂತಿತು. ಆಗಲೇ ಸಾಯಂಕಾಲ ಸೂರ್ಯ ಮುಳುಗಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಇದೆಲ್ಲ ನಡೀತು. ದೊಡ್ಡದಾಗಿ ಕಾಮನಬಿಲ್ಲು ಇತ್ತು, ಅದು ನೋಡೋಕ್ಕೆ ಸಂತೋಷ ಆಯಿತು. ಆದರೆ ಏನಾಯಿತು? ಸೂರ್ಯ ಮುಳುಗಿದ, ಸೂರ್ಯ ಮುಳುಗ್ಬಿಟ್ಟ, ಕತ್ಲಾಯಿತು. ಅವಾಗ ಮೋಡನೂ ಚೆದರೋಯ್ತು, ಮಳೆಯೂ ನಿಂತೋಯ್ತು. ಮರೆಯಲ್ಲಿ ಓಡಿತು ಕಾಮನಬಿಲ್ಲು, ಸೂರ್ಯನೂ ಇಲ್ಲ, ಮಳೆನೂ ಇಲ್ಲ. ಸೂರ್ಯನ ಶಾಖ, ಆ ಕಿರಣಗಳು ನೀರಿನ ಮೇಲೆ ಬಿದ್ದರೆ ನಮಗೆ ಕಾಮನಬಿಲ್ಲು ಕಾಣೋದು. ಆದರೆ ಸೂರ್ಯ ಮುಳುಗೋಗ್ಬಿಟ್ಟ, ಅದಕ್ಕೆ ಮರೆಯಲ್ಲಿ ಓಡಿತು ಕಾಮನಬಿಲ್ಲು, ಕಾಮನಬಿಲ್ಲು ಸಹ ಹೋಯಿತು. ಕಾಣದಾಯಿತು ಮಾಯದ ಬಿಲ್ಲು, ಈಗ ಹಂಗೆ ಕಾಣಿಸ್ತಾ ಇತ್ತು, ತಕ್ಷಣ ಮಾಯ ಆಗೋಯಿತು ಅಂತ ಹೇಳ್ತಾ ಇದ್ದಾರೆ. ಏನೀಗ ನಾವು ಮಳೆ ಬಂದಾಗ ಪ್ರಕೃತಿಯಲ್ಲಿ ಏನೇನು ವಿಸ್ಮಯಗಳು ನಡೆಯುತ್ತೆ, ಇದು ಕಾಮನಬಿಲ್ಲು ಸಹ ಒಂದು ವಿಸ್ಮಯ, ನಮಗೆ ಸಂತೋಷ ಕೊಡುವಂಥದ್ದು. ಅದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ ಈಗ.